ಹಾಯ್ ಫ್ರೆಂಡ್ಸ್, RTO ನಿರ್ಧಾರ ದೇಶಾದ್ಯಂತ ಬೈಕ್ ಕಾರ್ ಹೊಂದಿದವರಿಗೆ ಇಲ್ಲಿ ಬ್ಯಾಡ್ ನ್ಯೂಸನ್ನು ಕೊಟ್ಟುಬಿಟ್ಟಿದೆ. ಏನಪ್ಪ ಬ್ಯಾಡ್ ನ್ಯೂಸ್? ಇದನ್ನು ಮಿಸ್ ಮಾಡಿಕೊಂಡ್ರೆ ನಿಮ್ಮ ಬೈಕ್ ಮತ್ತು ಕಾರ್ ಪೊಲೀಸ್ ಸ್ಟೇಷನಲ್ಲಿ ಇರುವುದು ಮಾತ್ರ ಪಕ್ಕ. ಹಾಗಾದರೆ ಏನು ಮಾಡಬೇಕು? ನೀವು ಆರಾಮಾಗಿ ರೋಡ್ ಮೇಲೆ ತಿರುಗಾಡಬೇಕು ಅಂದರೆ ಏನು ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾನಿಲ್ಲಿ ಕೊಡ್ತಾ ಇದ್ದೇನೆ. ಹಾಗಾದರೆ ಮುಂದೆ ಹೋಗೋಣ ಬನ್ನಿ. ಸಬ್ಸ್ಕ್ರೈಬ್ ಮಾಡ್ತಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಮುಂದೆ ಬನ್ನಿ. ಓಕೆ, ಪೆಟ್ರೋಲ್ ಪಂಪ್ಗಳಲ್ಲಿ ಮಾಲಿನ್ಯ ತಪಾಸಣೆ. ಇಂದು ರಸ್ತೆಯಲ್ಲಿ ನಿಯಮ ಉಲ್ಲಂಘಿಸಿ ವಾಹನ ಓಡಿಸುವವರ ಸಂಖ್ಯೆ ಹೆಚ್ಚಾಗಿಬಿಟ್ಟಿದೆ. ಸಾರಿಗೆ ಇಲಾಖೆಯು ಇದನ್ನು ಗುರುತಿಸಿ ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೊಳಿಸ್ತಾ ಇದೆ. ಈ ಬಗ್ಗೆ ಸಂಚಾರಿ ಪೊಲೀಸರು ನಿಗಾ ಇಟ್ಟಿದ್ದರೂ ಕೂಡ ನಿಯಮ ಉಲ್ಲಂಘಿಸಿ ಪೊಲೀಸರು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ವಾಹನಗಳನ್ನು ಓಡಿಸಿದ ನಿದರ್ಶನಗಳು ಇಲ್ಲಿ ಹೆಚ್ಚಿರುವುದರಿಂದ ಸಂಚಾರ ಪೊಲೀಸರು ತಪಾಸಣೆ ನಡೆಸ್ತಾ ಇದ್ದಾರೆ. ಈಗ ನಿಯಮವನ್ನು ಇನ್ನಷ್ಟು ಕಠಿಣಗೊಳಿಸ್ತಾ ಇದ್ದಾರೆ. ಏನಪ್ಪ ಅಂದರೆ ನೋಡಿ, ವಾಹನ ಸವಾರರು ನೀವೇನಾದರೂ ವಾಹನ ಟೂ ವೀಲರ್ ಅಥವಾ ಫೋರ್ ವೀಲರ್ ಸವಾರರಾಗಿದ್ದರೆ ಉದ್ದೇಶಪೂರ್ವಕವಾಗಿ ಸಂಚಾರ ನಿಯಮ ಪಾಲಿಸದೆ ಇನ್ನು ಮುಂದೆ ಸಂಚಾರ ಉಲ್ಲಂಘಿಸುವವರಿಗೆ 10,000 ರೂಪಾಯಿ ದಂಡದ ಜೊತೆಗೆ ವಾಹನಗಳನ್ನು ವಶಪಡಿಸಿಕೊಳ್ಳಲಾಗುತ್ತೆ. ನೆನ್ಪಿಟ್ಕೊಳ್ರಿ. ಓಕೆ, ಇದಕ್ಕೂ ದಂಡ ವಿಧಿಸಲಾಗುತ್ತೆ, ಇದಕ್ಕೂ ದಂಡ ಕೂಡ ವಿಧಿಸಲಾಗ್ತದೆ ನೋಡಿ. ಅಲ್ಲದೆ ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ ಇಲ್ಲದ ವಾಹನಗಳಿಗೆ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್, ಇನ್ಮೇಲೆ ನೀವು ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ ನೀವು ವಾಹನಗಳಿಗೆ ಅಳವಡಿಸ್ಕೊಳ್ಬೇಕಾಗತ್ತೆ. ಇಲ್ಲಿ ಪೆಟ್ರೋಲ್ ಪಂಪ್ಗಳಲ್ಲಿ ದಂಡ ವಿಧಿಸುವ ಹೊಸ ವ್ಯವಸ್ಥೆ ಇನ್ಮೇಲೆ ಇಲ್ಲಿ ಜಾರಿಗೊಳಿಸುವಂತಹ ಸೂಚನೆಯನ್ನು ನೀಡಿದೆ. ಅದೇ ರೀತಿ ಪ್ರಮಾಣ ಪತ್ರವನ್ನು ಸಕಾಲದಲ್ಲಿ ನೀವು ನವೀಕರಿಸದಿದ್ದರೆ 10,000 ರೂಪಾಯಿ ದಂಡ ಗ್ಯಾರಂಟಿ ನಿಮಗೆ ಬೀಳುತ್ತೆ. ನೆಕ್ಸ್ಟ್ ಇಲ್ಲಿ HSRP ಅನ್ನು ಸಹ ಪರಿಶೀಲಿಸಬಹುದು. ಅಂದರೆ ನೋಡಿ, ಮುಖ್ಯವಾಗಿ ನಿಮಗೆ ಒಂದು ವಾಹನ ಕಾರ್ ಅಥವಾ ಬೈಕ್ ಇದ್ದರೆ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಏನೆಲ್ಲ ಬೇಕು ಅಂದರೆ HSRPಯನ್ನು ಸಹ ನಿಮಗೆ ಪೊಲೀಸರು ಚೆಕ್ ಮಾಡ್ತಾರೆ. HSRP plate ನೀವು ಹೊಂದಿರಬೇಕಾಗತ್ತೆ. ಹಾಗೆ ಹೊಗೆ ನಿಯಂತ್ರಣದ ಒಂದು ಪ್ರಮಾಣ ಪತ್ರವು ಕೂಡ ನಿಮ್ಮಲ್ಲಿ ಇರಬೇಕಾಗುತ್ತೆ. ನೋಡೋಣ ಬನ್ನಿ. ಅದೇ ರೀತಿ ಇಂದು ಸಾರಿಗೆ ಇಲಾಖೆ ವಾಹನಗಳಿಗೆ HSRP ಕಡ್ಡಾಯಗೊಳಿಸಿದೆ. ಜೂನ್ 1ರ ನಂತರ HSRP ಅಳವಡಿಕೆಗೆ ಸಂಚಾರ ಪೊಲೀಸರು ನಿಗಾ ವಹಿಸಲಿದ್ದು, ಮೇ 30ರಂದುವರೆಗೆ ಅವಕಾಶ ಕಲ್ಪಿಸಲಾಗಿದೆ. ಪೆಟ್ರೋಲ್ ಬಂಕ್ನಲ್ಲಿ ಪರಿಶೀಲಿಸಲು ಸಹ ಸಾಧ್ಯವಿದೆ. ನೆನ್ಪಿಟ್ಕೊಳ್ರಿ, ಕಡ್ಡಾಯ ಅನುಸ್ಥಾಪನೆಯನ್ನು ಮಾಡಿ. ಹಾಗಾಗಿ ಸರ್ಕಾರದ ನಿರ್ದೇಶನದಂತೆ ದ್ವಿಚಕ್ರ ವಾಹನ ಅಥವಾ ತ್ರಿಚಕ್ರ ವಾಹನ ಚಲಾಯಿಸುವ ವಾಹನ ಚಾಲಕರು 2019ರ ಒಳಗಡೆ ಈ ನಂಬರ್ ಪ್ಲೇಟ್ ಪಡೆಯಬೇಕಾಗುತ್ತೆ. ಚಾಲಕರ ಸುರಕ್ಷತೆಗಾಗಿ ಈ ನಿಯಮ ಜಾರಿಗೆ ತರಲಾಗಿದೆ. ಟ್ರ್ಯಾಕ್ಟರ್ಗೆ 2,000 ರೂಪಾಯಿ ದಂಡ, ವಾಹನಗಳಿಗೆ 5,000 ರೂಪಾಯಿ ದಂಡ. ದೇಶಾದ್ಯಂತ ಕಾರ್ ಮಾಲೀಕರಿಗೆ ಕಹಿ ಸುದ್ದಿ ಇದೆ. RTO ಹೊಸ ನಿರ್ಧಾರ, HSRP ಇಲ್ಲದವರಿಗೆ ತುಂಬ ಸಂಕಷ್ಟವಾಗುತ್ತೆ. ಹಾಗಾಗಿ ಮೇ 31ರ ಒಳಗಡೆ ನೀವೆಲ್ಲವನ್ನು Air pollution and ಎಲ್ಲವನ್ನು ಮಾಡ್ಕೊಳ್ರಿ. HSRP plate ಹಾಕ್ಕೊಳ್ರಿ, ಎಲ್ಲವನ್ನು ಸಿಸ್ಟಮ್ ಆಗಿ ನೀವು ಬೈಕ್ ಇಟ್ಕೊಳ್ರಿ, ಕಾರ್ ಇಟ್ಕೊಳ್ರಿ. ನಿಮ್ಗೆ ಪೊಲೀಸರು ಒಂದು ಕೂಡ ಟಚ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಇಲ್ಲ ಆಗಿದ್ದರೆ ನಿಮಗೆ 2,000, 10,000 ರೂಪಾಯಿ, 5,000 ರೂಪಾಯಿ ದಂಡವನ್ನು ನಿಮಗೆ ಗ್ಯಾರಂಟಿ ಹಾಕ್ತಾರೆ. ಓಕೆ, ಪೆಟ್ರೋಲ್ ಪಂಪ್ಗಳಲ್ಲಿ ಇಲ್ಲಿ ಮಾಲಿನ್ಯ ತಪಾಸಣೆ ಗ್ಯಾರಂಟಿ. ಇನ್ಮೇಲೆ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡ್ರಿ. ವಾಹನ ಇದು ಏನಪ್ಪ ಅಂದರೆ, ಇಲ್ಲಿ ಸಾರಿಗೆ ಇಲಾಖೆಯು ಇದನ್ನು ಗುರುತಿಸಿ ಕಟ್ಟುನಿಟ್ಟಿನ ನಿಯಮಗಳನ್ನು ಆಲ್ರೆಡಿ ಜಾರಿಗೊಳಿಸ್ತಾ ಇದೆ. ದಂಡ ಪಾವತಿ ಮಾಡಲೇಬೇಕಾಗುತ್ತೆ. 10,000 ರೂಪಾಯಿ ದಂಡವನ್ನು ಹಾಕ್ತಾರೆ. ದಂಡ ಯಾವುದಾದ್ರೂ ಒಂದು ದಿನ ನೀವು ಹಾಕಲೇಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ನೀವು ಮೇ 31ರ ಒಳಗಡೆ ನೀವು ವಾಯು ಮಾಲಿನ್ಯದ ಪ್ರಮಾಣ ಪತ್ರ ಹೊಂದ್ಕೊಳ್ರಿ, HSRP ಪ್ಲೇಟನ್ನು ಹಾಕ್ಕೊಳ್ರಿ ಮತ್ತು ಇನ್ಸೂರೆನ್ಸನ್ನು ಕ್ಲಿಯರ್ ಮಾಡ್ಕೊಳ್ರಿ. ಇವು ಮೂರು ಮಾತ್ರ ಕಡ್ಡಾಯವಾಗಿರುತ್ತೆ. ಇನ್ಮೇಲೆ ಮೇ 31ರ ನಂತರ ನಿಮಗೆ ಈ ಮೂರುಗಳನ್ನು ನಿಮಗೆ ಕೇಳೇ ಕೇಳ್ತಾರೆ. ಇಲ್ಲಾದರೆ 10,000 ದಂಡವನ್ನು ಹಾಕ್ತಾರೆ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you.